ಸ್ನೇಹಿತರೆ ನಮಸ್ತೆ. ಇವತ್ತಿನ ಟಾಪಿಕ್ ಲಾಭ ಸಣ್ಣದು ನಷ್ಟ ದೊಡ್ಡದು. ಇದು ನಾವು ಬಹಳ ಸಾರಿ ನಮ್ಮ ಜೀವನದಲ್ಲಿ ಮಾಡಿಕೊಳ್ತಾ ಇರುವಂತಹ ಒಂದು ಪದ್ಧತಿಯಾಗಿ ಹೋಗಿರುತ್ತೆ ತುಂಬಾ ಸಾರಿ. ಇದರ ನಿಜವಾದ ಮೀನಿಂಗ್ ಏನಂದ್ರೆ, ನಾವು ಸಾಧಾರಣವಾಗಿ ನಮ್ಮ ತಾತ್ಕಾಲಿಕವಾದಂತಹ ಒತ್ತಡಗಳು, ಕಷ್ಟಗಳು, ನೋವುಗಳೆಲ್ಲ ಏನಿದೆ ಅದನ್ನ ಸ್ವಲ್ಪ ತಡೆದುಕೊಂಡ್ರೆ ಮುಂದೆ ಬಹಳ ಒಳ್ಳೆಯ ಪ್ರತಿಫಲವನ್ನ ಅನುಭವಿಸ್ಲಿಕ್ಕೆ ಸಾಧ್ಯ. ಇದಕ್ಕೆ ವಿವೇಕ ಅಂತ ಕರೀತಾರೆ. ವಿವೇಕ ಅಂದ್ರೆ ವರ್ತಮಾನದ ಸೆಳೆತಗಳಿಗಿಂತ ಭವಿಷ್ಯದ ಗುರಿಯ ಬಗ್ಗೆ ಫೋಕಸ್ ಆಗಿರುವುದು ಅಂತ. ಈಗ ಆಧ್ಯಾತ್ಮಿಕ ಭಾಷೆಯಲ್ಲೇ ಇದನ್ನ ತಗೋಬೇಕಂದ್ರೆ, ವಿವೇಕ ಅಂದ್ರೆ ಈ ಪ್ರಪಂಚದ ಏನು ಸುಖಗಳೆಲ್ಲ ಇದೆ, ಈ ಸುಖಗಳನ್ನೆಲ್ಲ ನಾವು ಅಷ್ಟೆಲ್ಲ ವಿಶೇಷವಾಗಿ ಪರಿಗಣಿಸಬಾರ್ದು, ಅದರಲ್ಲಿ ಸಿಕ್ಕಾಕೊಳ್ಬಾರ್ದು. ಯಾಕೆಂದ್ರೆ ಇದೆಲ್ಲದಕ್ಕಿಂತ ಬಹುದೊಡ್ಡದಾದ ಲಾಭ. ಇದನ್ನ ಬಿಟ್ರೆ ಮುಂದೆ ಭಗವಂತ ಸಿಗ್ತಾನೆ ನಮ್ಗೆ, ಭಗವಂತನಿಗಿಂತ ದೊಡ್ಡ ಲಾಭ ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಅದು ಆಧ್ಯಾತ್ಮಿಕವಾದ ದೃಷ್ಟಿಕೋನದಲ್ಲಿ ವಿವೇಕ ಆದ್ರೆ ಹಾಗೆ. ಆದ್ರೆ ನಾವು ಅದನ್ನ ಈಗ ನಾವೆಲ್ಲ ಅಂತ ಮಹಾನ್ ಸಾಧಕರ ಅಲ್ಲದೆ ಇರೋದ್ರಿಂದ, ಅಂದ್ರೆ ಭಗವಂತ ಮಾತ್ರ ನಮ್ಗೆ ಬೇಕು ಅನ್ನುವಷ್ಟರ ಮಟ್ಟಿಗೆ ನಾವೆಲ್ಲ ಇನ್ನು ಬೆಳೆದಿಲ್ಲ. ಆದ್ರಿಂದ ವಿವೇಕವನ್ನ ನಮ್ಮ ದೈನಂದಿನ ಜೀವನದಲ್ಲಿ ನಾವು ತುಂಬಾ ಮುಖ್ಯವಾಗಿ ಪರಿಗಣಿಸಿ ಬೆಳೆಸಿಕೊಂಡು ಹೋಗ್ಬೇಕಾದ ಅನಿವಾರ್ಯತೆಯನ್ನ ನಾನಿವತ್ತು ಹೈಲೈಟ್ ಮಾಡ್ಬೇಕಂತ ಅನ್ಸಿದ್ದು ನನಗೆ. ಈಗ ಸಾಧಾರಣವಾಗಿ ಜೀವನದಲ್ಲಿ ಬಹಳ ಸಾರಿ ನಾವು ಮುಂದೆ ಯಾವುದೋ ಒಂದು ಮಹತ್ವಪೂರ್ಣವಾಗಿದ್ದನ್ನ ಸಾಧಿಸಬೇಕು ಅಂತ ಯಾವಾಗಾದ್ರೂ ಒಂದೊಂದು ಸಾರಿ ಯೋಚನೆ ಮಾಡುವುದುಂಟು. ಆದ್ರೆ ಆ ಸಾಧನೆಯ ಮಾರ್ಗದಲ್ಲಿ ನಾವು ಏನೂ ಮುಂದೆ ಹೋಗ್ಲಿಕ್ಕೆ ಆಗೋದೇ ಇಲ್ಲ. ಯಾಕೆ ಅಂದ್ರೆ ನಮಗೆ ಈ ತಾತ್ಕಾಲದ ಸಮಸ್ಯೆಗಳು ಬಹು ದೊಡ್ಡದಾಗಿ ಕಾಣಿಸುತ್ತೆ. ಈಗ ಮನೆಯಲ್ಲಿ ಏನೋ ಒಂದು ಸಣ್ಣ ಜಗಳ ಆಗತ್ತೆ ಉದಾಹರಣೆಗೆ, ಅಥವಾ ನೀವು ಯಾವುದೋ ಒಂದು ಮಹತ್ವಪೂರ್ಣವಾದ ಯೋಚನೆಯನ್ನ ನಿಮ್ಮ ತಲೆ ಒಳಗೆ ಇಟ್ಕೊಂಡು ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತಾ ಇದ್ರೆ ಮನೆಯಲ್ಲಿದ್ದವರಿಗೆ ಅದು ಅರ್ಥವೇ ಆಗೋದಿಲ್ಲ. ಆದ್ರಿಂದ ಅವರು ನಿಮ್ಮನ್ನು ನಿಂದಿಸ್ತಾ ಇರಬಹುದು. ಉದಾಹರಣೆಗೆ ಹೇಳೋದು ಒಂದಿಷ್ಟು ಎಕ್ಸಾಂಪಲ್ಸ್. ಇದರಿಂದ ನಾವು ಇವಾಗ ಸದ್ಯ ಅವರಿಗೆ ಹೇಗೆ ಬೇಕೋ, ನಮ್ಮ ಸುತ್ತ ಮುತ್ತ ಇದ್ದವರು ನಮ್ಮನ್ನು ಹೇಗೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೋ, ಅವರಿಗೆ ಹೇಗೆ ಕಂಫರ್ಟೇಬಲ್ ಆಗುತ್ತೋ ಆ ತರ ಇದ್ರೆ ಸಾಕು ಅಂತ ಹೇಳಿ, ನಾವು ರಾತ್ರಿ 12 ಗಂಟೆವರೆಗೆ ಕೆಲಸ ಮಾಡಿದ್ರೆ ಅವರಿಗೆ ಡಿಸ್ಟರ್ಬ್ ಆಗತ್ತೆ. ಆದ್ರಿಂದ ಎಲ್ಲರ ತರ ನಾವು 10 ಗಂಟೆಗೆ ಮಲ್ಕೊಳ್ಳೋಣ ಅಂತ ಸಮಾಧಾನ ಮಾಡ್ಕೊಳ್ಳೋದು, ಇದು ವಿವೇಕ ಅಲ್ಲ ಅಂತ. ಯಾಕೆ ಅಂದ್ರೆ ನಿಮ್ಗೆ ಅವಶ್ಯಕತೆ ಇದ್ದಾಗ, ನೀವು ಹೆಚ್ಚು ದುಡಿಮೆ ಮಾಡ್ಬೇಕಾದ ಅನಿವಾರ್ಯತೆ ಇದ್ದಾಗ ವರ್ತಮಾನದ ಸಮಸ್ಯೆಗಳನ್ನ ಸ್ವಲ್ಪ ನೆಗ್ಲೆಕ್ಟ್ ಮಾಡುವುದನ್ನು ಕಲ್ತ್ಕೋಬೇಕು ಅಂತ.
ಇದು ಎಲ್ಲಾ ಏರಿಯಾದಲ್ಲಿ ಅಪ್ಲಿಕೇಬಲ್ ಆಗುತ್ತೆ. ಉದಾಹರಣೆಗೆ ನಮ್ಮ ಆಹಾರದ ಪದ್ಧತಿಯಲ್ಲಿ ನಮ್ಮ ಸ್ನೇಹಿತರೊಬ್ರು ತುಂಬಾ ಒಳ್ಳೆ ಜೋಕ್ ಹೇಳ್ತಾ ಇದ್ರು. ಏನಂದ್ರೆ, ನಾವು 3 ಇಂಚಿನ ನಾಲಿಗೆಗೋಸ್ಕರ 6 ಅಡಿ ಶರೀರವನ್ನು ಹಾಳು ಮಾಡ್ಕೊಳ್ತೇವೆ ಅಂತ. ಅಂದ್ರೆ ನಾವು ಟೇಸ್ಟಿಗೋಸ್ಕರ ತಿಂತೇವಲ್ಲ, ತುಂಬಾ ಸಾರಿ ಶರೀರಕ್ಕೆ ಆರೋಗ್ಯಕ್ಕೆ ಕಾರಣವಲ್ಲದೆ ಇರುವಂತಹದ್ದು. ಈಗ ತುಂಬಾ ಕರಿದ ಪದಾರ್ಥಗಳು ಅದು ನಾಲಿಗೆಯಲ್ಲಿ ಇಲ್ಲಿಂದ ಇಲ್ಲಿವರೆಗೆ ಹೋಗುವವರೆಗೆ 3 ಇಂಚು ಪಾಸ್ ಆಗುವವರೆಗೆ ಮಾತ್ರ ನಮ್ಗೆ ಅದರ ಟೇಸ್ಟ್ ಗೊತ್ತಾಗತ್ತೆ. ಆ ನಂತರ ಅದ್ರ ಟೇಸ್ಟ್ ಏನು ಗೊತ್ತಾಗೋದೇ ಇಲ್ಲ. ಆದ್ರೆ ಅದು ಹೊಟ್ಟೆಗೆ ಹೋಗಿದ್ದು ಇಡೀ ನಮ್ಮ ಶರೀರವನ್ನು ಹಾಳು ಮಾಡ್ಲಿಕ್ಕೆ ಸಾಕು. ಅಂದ್ರೆ ಇಷ್ಟು ಸುಖಕ್ಕೋಸ್ಕರ ಮುಂದೆ ನಾಳೆ ನಾಡಿದ್ದು ಮುಂದಿನ ದಿವಸಗಳಲ್ಲಿ ಆರೋಗ್ಯವಾಗಿರ್ಬೇಕಾಗಿರುವುದು, ಆ ಆರೋಗ್ಯದಿಂದ ನಾವು ಜೀವನದಲ್ಲೇನು ಚೆನ್ನಾಗಿ ಕೆಲಸ ಕಾರ್ಯಗಳನ್ನು ಮಾಡಬಹುದು, ಜೀವನದಲ್ಲೇ ಮುಂದೆ ಹೋಗಬಹುದು. ಅಷ್ಟು ದೊಡ್ಡ ಲಾಭ ಯಾವುದು? ಆರೋಗ್ಯ. ಆದ್ರೆ ಇದು ಸಣ್ಣ ಸುಖ, ಇದು ಇಲ್ಲಿ ಸ್ವಲ್ಪ ಹೊತ್ತು ಖುಷಿ ಪಟ್ಟು ಬಿಡೋದು. ಈ ಸ್ವಲ್ಪ ಹೊತ್ತು ಖುಷಿ ಪಟ್ಟು ಬಿಡುವ ಸಣ್ಣ ಲಾಭಕ್ಕೋಸ್ಕರ ದೊಡ್ಡ ನಷ್ಟ ಮಾಡ್ಕೊಂಡ್ಬಿಡ್ತೀವಿ. ಇದು ಆರೋಗ್ಯದ ವಿಷಯದಲ್ಲಿ. ಸಂಬಂಧಗಳ ವಿಷಯದಲ್ಲಿ ನಾವು ಬೇರೆಯವರಿಗೆ ಹೇಗೆ ಸಮಾಧಾನವಾಗಬೇಕಾಗಿದೆ, ಅವರಿಗೆ ಕನ್ವಿನ್ಸ್ ಆಗ್ಬೇಕಾಗಿದೆ ಅನ್ನುವುದನ್ನೇ ಗಟ್ಟಿಯಾಗಿಟ್ಕೊಂಡು ಅವರಿಗೆ ಹೇಗೆ ಬೇಕೋ ಆ ತರಹ ನಾವು ನಡ್ಕೊಳ್ತಾ ಹೋಗ್ತೀವಿ ತುಂಬಾ ಸಾರಿ. ಆ ನಂತರ ಅವರಿಗೆ ಬೇಕಾದ ಹಾಗೆ ನಡ್ಕೊಳ್ತಾ ಇರೋದ್ರಿಂದ ಅದನ್ನು ಬಹಳ ದಿವಸ ನಾವು ಮಾಡ್ಲಿಕ್ಕಾಗೋದಿಲ್ಲ. ಯಾವುದು ನಮ್ದು ನ್ಯಾಚುರಲ್ ಸ್ಟೇಟ್ ಅಲ್ವಲ್ಲ, ಅದನ್ನ ಬಹಳ ದಿವಸ ಪ್ರೊಟೆಕ್ಷನ್ ಮಾಡ್ಕೊಳಕ್ ಆಗೋದಿಲ್ಲ. ಅದರಿಂದ ಮುಂದೊಂದು ದಿವಸ ದೊಡ್ಡ ಬಿರುಕನ್ನ ತಂದ್ಕೊಂಡ್ಬಿಡ್ತೀವಿ. ಈಗ ಸದ್ಯದಲ್ಲಿ ನಾನು ಇರುವುದು ಹೀಗೆ, ನನಗೆ ಇಷ್ಟೆಲ್ಲ ಕೆಲಸ ಮಾಡೋದಿದೆ, ಇಷ್ಟೊತ್ತವರೆಗೆ ನಾನು ಇರ್ಲೇಬೇಕು, ಆಮೇಲೆ ಮಾತ್ರ ನನಗೆ ಏನು ಮಲ್ಕೊಳ್ಳೋದಕ್ಕಾಗತ್ತೆ, ಇಷ್ಟು ಕೆಲಸ ಮಾಡ್ಲೇಬೇಕಾಗಿದ್ದು ಅನಿವಾರ್ಯ ಅಂತ ಸ್ಟ್ರೈಟ್ ಫಾರ್ವರ್ಡ್, ಅವರಿಗೆ ಬೇಸರ ಆದ್ರೂ ಪರವಾಗಿಲ್ಲ, ಅರ್ಥ ಆಗದೆ ಇದ್ರೂ ಪರವಾಗಿಲ್ಲ, ಹೇಳೋಣ ಅಂತ ಹೇಳಿದ್ರೆ ತತ್ಕಾಲದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರಬಹುದು, ಆದ್ರೆ ದೀರ್ಘಕಾಲದಲ್ಲಿ ಅದು ನಮ್ಮನ್ನ ಪ್ರೊಟೆಕ್ಟ್ ಮಾಡುತ್ತೆ. ಹಣದ ವಿಷಯದಲ್ಲಿ ತತ್ಕಾಲದಲ್ಲಿ ಎಲ್ಲ ಖರ್ಚು ಮಾಡಿ ಖರ್ಚು ಮಾಡಿ ಖರ್ಚು ಮಾಡಿ ಫ್ಯೂಚರ್ ಅಲ್ಲಿ ಏನು ಇಲ್ಲವೇ ಇಲ್ಲ. ಆಧ್ಯಾತ್ಮಿಕ ವಿಚಾರದಲ್ಲಿ ಅವಾಗಲೇ ಹೇಳಿದೆ, ನಮ್ಗೆ ಇವತ್ತಿನ ಸುಖ ಏನು ಬೇಕು ಅದಕ್ಕೋಸ್ಕರ ನಾವು ದೇವರ ಸುಖವನ್ನ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ ಅನ್ನೋದು ಆಧ್ಯಾತ್ಮಿಕತೆ. ಯಾವುದೇ ಕ್ಷೇತ್ರದಲ್ಲಿ ತಗೊಂಡ್ರು ಕೂಡ ನಾವು ಜೀವನದಲ್ಲಿ ಮುಂದೆ ಹೋಗ್ಬೇಕು ಅಂತಂದ್ರೆ ತಾತ್ಕಾಲಿಕವಾದಂತಹ ಆಕರ್ಷಣೆಗಳನ್ನ ಸ್ವಲ್ಪ ಮೆಟ್ಟುವುದನ್ನ ಕಲಿಯಲೇಬೇಕು. ಅದು ಯಾವ ಮಾರ್ಗದಲ್ಲಾದ್ರೂ ಸರಿ. ಇಲ್ಲದೆ ಇದ್ರೆ ನಾವು ನಮ್ಮ ಎನರ್ಜಿಯ ಬಹುಪಾಲನ್ನ ವರ್ತಮಾನದ ಸಮಸ್ಯೆಗಳಿಗೆ ಖರ್ಚು ಮಾಡ್ತಾನೆ ಬಿದ್ಬಿಟ್ಟಿದೀವಿ, ಅಥವಾ ವರ್ತಮಾನದ ಆಕರ್ಷಣೆಗಳಿಗೆ ಖರ್ಚು ಮಾಡ್ತಾ ಇದ್ಬಿಟ್ಟಿರ್ತೀವಿ. ಮುಂದೆ ಲೈಫಲ್ಲಿ ಏನು ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಇದನ್ನ ಒಂದು ಸೈಕಾಲಜಿಯಲ್ಲಿ 1960ರ ದಶಕದಷ್ಟೊತ್ತಿಗೆ ಒಂದು ಎಕ್ಸ್ಪೆರಿಮೆಂಟ್ ಕೂಡ ಮಾಡಿದ್ರು. ಒಂದಿಷ್ಟು ಜನ ಮಕ್ಕಳಿಗೆ ಚಾಕ್ಲೇಟ್ಗಳನ್ನ ಕೊಟ್ಟುಬಿಟ್ಟು, ಈ ಚಾಕ್ಲೇಟ್ ತಿನ್ನದೇ ಇದ್ರೆ 15 ನಿಮಿಷ ನಿಮ್ಗೆ ಇನ್ನೊಂದು ಚಾಕ್ಲೇಟ್ ಕೊಡ್ತೀವಿ, ತಿಂದ್ರೆ ಮುಗೀತಷ್ಟೇ ಅಂತ ಹೇಳಿದ್ರು.
ಎರಡು ತರ ಮಕ್ಳು ಇರ್ತಾರಲ್ವಾ, ಕೆಲವು ಮಕ್ಕಳು ತುಂಬಾ ಕಷ್ಟದಿಂದ ಹೇಗೋ ಹೇಗೋ ಅದನ್ನ ತಿನ್ನದೆ 15 ನಿಮಿಷ ಇಟ್ಕೊಂಡು ಇನ್ನೊಂದ್ ಚಾಕ್ಲೇಟ್ ತಗೊಂಡ್ರು. ಆದ್ರೆ ಇನ್ನು ಕೆಲವು ಮಕ್ಕಳು ಒಂದ್ 2 ನಿಮಿಷ 3 ನಿಮಿಷ ಆಗೋಷ್ಟೊತ್ತಿಗೆ ತಿಂದ್ಬಿಟ್ರು, ಅವ್ರಿಗೆ ಇನ್ನೊಂದ್ ಚಾಕ್ಲೇಟ್ ಕೊಡ್ಲಿಲ್ಲ. ಈ ತರಹದೊಂದು ಎಕ್ಸ್ಪೆರಿಮೆಂಟ್ ಮಾಡಿದ್ರು. ಆಮೇಲೆ ಫಾರ್ಚುನೇಟ್ಲಿ ಆ ಎಕ್ಸ್ಪೆರಿಮೆಂಟ್ ಅನ್ನ ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಯ್ತು. ಅಂದ್ರೆ ಯಾರ್ಯಾರು ಆ ಎಕ್ಸ್ಪೆರಿಮೆಂಟ್ ಅಲ್ಲಿ ಗೆದ್ದಿದ್ರು ಅಂದ್ರೆ ತನ್ನ ತಿನ್ನುವ ಚಪಲವನ್ನ ತಡೆದುಕೊಂಡು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರು, ಎರಡನೇ ಚಾಕ್ಲೇಟ್ ತಗೊಳ್ಳೋ ತರ ಆಗಿದ್ರಲ್ಲ ಅಂತಹವರನ್ನ ಇಂತಹವರನ್ನ ಬೇರೆಯವರನ್ನ ಅಬ್ಸರ್ವೇಷನ್ ಅಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯವಾಯ್ತು. ಆ ಅಬ್ಸರ್ವೇಷನ್ ಅಲ್ಲಿ ಕೊನೆಗೆ ಗೊತ್ತಾಗಿದ್ದು ತುಂಬಾ ಮುಖ್ಯವಾಗಿದ್ದು, ತುಂಬಾ ಒಳ್ಳೆ ರಿಸಲ್ಟ್ ಏನಂದ್ರೆ, ಯಾರ್ಯಾರು ಚಾಕ್ಲೇಟ್ ಅನ್ನ ತಕ್ಷಣ ತಿನ್ನದೆ ಹಿಡಿದಿಟ್ಕೊಳ್ಳಲಿಕ್ಕೆ ಶಕ್ತಿ ಇತ್ತಲ್ಲ ಅವರೆಲ್ಲ ಜೀವನದಲ್ಲಿ ತುಂಬಾ ಮುಂದೆ ಬಂದ್ರು, ಎಜುಕೇಶನ್ ಅಲ್ಲಿ ಮುಂದೆ ಬಂದ್ರು, ಉದ್ಯೋಗದಲ್ಲಿ ಮುಂದೆ ಬಂದ್ರು. ಅಂದ್ರೆ ಇದಕ್ಕೆ ಯಾವಾಗ ನಾವು ತತ್ಕಾಲದ ಆಕರ್ಷಣೆಗಳನ್ನ ಗೆಲ್ತೀವಿ ಅದು ಸಣ್ಣ ನಷ್ಟ, ಆದ್ರೆ ಮುಂದೆ ದೊಡ್ಡ ಲಾಭ ಇದೆ. ಅಜ್ಞಾನವಿದ್ದಾಗ ಏನ್ ಮಾಡ್ತೀವಿ ಅಂದ್ರೆ ದೊಡ್ಡ ನಷ್ಟವನ್ನ ಮಾಡಿಕೊಂಡು ಮುಂದೆ ಈಗ ಸಣ್ಣ ಲಾಭವನ್ನು ಪಡ್ಕೊಳ್ತೇವೆ. ಅದಕ್ಕೆ ಯಾವುದೇ ಮಾರ್ಗದಲ್ಲಿ ಹೋದ್ರೂ ಕೂಡ ನಮ್ಮನ್ನ ನಾವು ಗೆಲ್ಲುವುದನ್ನ ನಾವು ಜೀವನದಲ್ಲಿ ಮುಂದೆ ಹೋಗ್ತಾ ಬರ್ತೀವಿ. ಓಕೆ, ಸೊ ಇದು ಇವತ್ತಿನ ನನ್ನ ಒಂದು ವಿಷಯ ನಿಮ್ ಜೊತೆಗೆ ಶೇರ್ ಮಾಡ್ಬೇಕಂತ ಅನ್ಸಿದ್ದು. ಯಾರಾದ್ರೂ ಚಾಟ್ ಬಾಕ್ಸ್ ಅಲ್ಲಿ ಏನಾದ್ರೂ ಚಾಟ್ ಮಾಡಿದಾರಾ ಅಂತ ನೋಡ್ದೆ, ಏನು ಇಲ್ಲ ಅಂತ ಕಾಣುತ್ತೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಾಮೆಂಟ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.